ಸ್ನೇಹಿತರೆ, ಇವತ್ತು ನಾನು ಯಾವತ್ತೂ ಈ ರೆಸಿಪಿನ ಟ್ರೈ ಮಾಡಿರಲಿಲ್ಲ, ಬಟ್ ಇವತ್ತು ಟ್ರೈ ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಬರುತ್ತೆ ಅಂತ ನಿಜವಾಗ್ಲೂ ಖಂಡಿತವಾಗ್ಲೂ ಗೊತ್ತಿಲ್ಲ. ಟ್ರೈ ಮಾಡಿದ ಮೇಲೆ ತೋರಿಸ್ತೀನಿ. ಚೆನ್ನಾಗಿ ಬಂತು ಅಂದರೆ ಪಕ್ಕ ತೋರಿಸ್ತೀನಿ, ಚೆನ್ನಾಗಿ ಬಂದಿಲ್ಲ ಅಂದರೆ ನಿಜವಾಗ್ಲೂ ತೋರಿಸಲ್ಲ ನನಗೆ. ಯಾಕಂತಂದರೆ ಈ ರೆಸಿಪಿ ನಾನು ಯಾವತ್ತೂ ಮಾಡಿರಲಿಲ್ಲ, ಟ್ರೈ ಮಾಡೋಣ ಅಂತ ಇಟ್ಟಿದ್ದೀನಿ. ಸಕ್ಕರೆ ಆರತಿ ಇನ್ನೇನು ಸಂಕ್ರಮಣ ಬಂತಲ್ವ, ಏನೋ ಒಂದು ನೆನಪು, ಏನೋ ಒಂದು ಖುಷಿ ಮಾಡಬೇಕು ಅಂತ ಆಯಾ ಹಬ್ಬಗಳಲ್ಲಿ ಕಲಿಬೇಕು ಅನ್ನೋ ಉತ್ಸಾಹದಿಂದ ನಾನಿವತ್ತು ಈ ಒಂದು ಸಕ್ಕರೆ ಆರತಿ ಮಾಡ್ಲಿಕ್ಕೆ ಟ್ರೈ ಮಾಡ್ತಾಯಿದ್ದೀನಿ. ಅದು ಯಾವ ರೀತಿ ಬರುತ್ತೆ ಅಂತ ಖಂಡಿತವಾಗ್ಲೂ ಗೊತ್ತಿಲ್ಲ ಸ್ನೇಹಿತರೆ. ಆರತಿ ಯಾವ ರೀತಿ ಬಂತು ಅಂತಂದ್ಬಿಟ್ಟು ಮುಂದಿನ ಒಂದು ನೋಡ್ತಾ ಹೋಗಿ, ಮುಂದೆ ಮುಂದೆ ನೋಡ್ತಾ ಹೋಗಿ ಖಂಡಿತವಾಗ್ಲೂ ಗೊತ್ತಾಗುತ್ತೆ ನಿಮಗೆ ಹಾಳಾಯ್ತಾ ಹೇಗಾಯಿತು ಅಂತ. ನಿಜವಾಗ್ಲೂ ತೋರ್ಸೋದಕ್ಕೆ ಒಂಥರ ಏನೋ ಖುಷಿ ಆಗ್ತಿದೆ, ಒಂದು ಕಡೆ ಸಂಕಟ ಆಗ್ತಿದೆ, ಗೊತ್ತಿಲ್ಲ ಫಸ್ಟ್ ಟೈಮ್ ಮಾಡಿದ್ದೀನಿ ಅಂತ ಯಾವ ರೀತಿ ಬರುತ್ತೆ ಅಂತ ಭಯ ಆಗ್ತಿತ್ತು. ನೋಡ್ಕೊಂಡು ಬರೋಣ.
ನಾನು ಬ್ರೆಡ್ ತಿನ್ನಕತ್ತೀನಿ.
ಆಕಿ ವಿಡಿಯೋ ಮಾಡ್ತಾಳ ಬರ್ತೀವಿ ವಿಡಿಯೋ.
ಬ್ರೆಡ್ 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 ತಿನ್ನಕತ್ತೀನಿ, ಕಾಣಿಸುತ್ತಲ್ಲ?
ಈಗ ನೀವು
ನಿನಗೆ ಬಂದು 3 ದಿನ ಆಯ್ತು ನೋಡಿ, ವಾರದಾಗ ಬದನೆಕಾಯಿ ಪಲ್ಯ ಉಣಕತ್ತಿ.
ಅಮ್ಮ
ಏನು ಪೇಸ್ಟ್ ಅಲ್ಲೇ ಇರ್ತದೆ ಹೋಗ.
ಪೇಸ್ಟ್ ಎಲ್ಲ ಸುಮ್ ಅಡ್ಡಾಡಿಸ್ಬೇಡ.
ಏ ಹೊರಗೆ ಐತೆ ನೋಡಿ, ಉಪಜ ಹಚ್ಕೊಂಡು ಎಲ್ಲ ಇಟ್ಟಾನ.
ಕಟ್ಟ ಅಡ್ಜಸ್ಟ್ ಮಾಡಿ
ನೀವು ಉಪಾಜ ಹಚ್ಕೊಂಡು ಎಲ್ಲ ಇಟ್ಟಾನ, ಹೋಗ್ಬಿಟ್ರ ಅದು.
ಆತಿಟ್ಟಿಲ್ಲ
ನಾನಲ್ಲ ನೀವು ಉಪಾಜನ ಲಾಸ್ಟ್ ಹಚ್ಕೊಂಡ್ರದು. ಪುಟ್ಟವ್ವ
ಯಾಕವ್ವ?
ನಿಟ್ಟು ಸುಡಕ್ಕೆ ಕುಂತ್ರ ನನಗೂ ಬರ್ತೈತೆ.
ಯಾಕೆ ಯಾಕೆ?
ಅದು ತಿಳುವಳಿಕೆ ಇದ್ದರೆ ಎಷ್ಟ ಗೊತ್ತಾಕತಿ ಯಾಕಂತ.
ಆ ಕಡೆ ಬಿಟ್ಟು ಈ ಕಡೆ ಕುಂದ್ರತಲ್ಲ ಅದಕ್ಕೆ.
ಆ ಏನು?
ಆ ಕಡೆ ಕುಂದ್ರ ಬಿಟ್ಟು ಈ ಕಡೆ ಕುಂದಿರ್ತಲ್ಲ ಅದಕ್ಕೆ.
ಅಕ್ಷಿತವ್ರೆ
ಪೇಸ್ಟ್ ಎಲ್ಲ ಐತಾ?
ಕೊಡು ಹೋಗ್ಲೇ ಅದಕ್ಕೆ ಪೇಸ್ಟ್.
ಎದ್ದಾಳ್ಬೇಕು, ಕಟ್ಟಿಗೆ ಎದ್ದಾಳ್ಬೇಕು.
ಎಂತ ಒಟ ಒಟ ಅಂತದ್ದು ಸೇಮ ಚೆನ್ನಮ್ಮ ಜೆರಾಕ್ಸ್. ಅದು ಬಚ್ಚಿಟ್ಕೊಂಡು ನಾಟಕ ಮಾಡ್ತದ ಒಂದ್ಸಲ. ಬದ್ನೆಕಾಯಿ ನೋಡೋದು ಚಲೋ ಇವ.
ನಾನೇ ಸಣ್ಣಕ್ಕೆ ಮಾಡ್ದೇನ.
ಇದು ಟ್ಯಾಟೋ ಐತಲ್ಲ ಕಡೆಗೆ, ಟ್ಯಾಟೋ ಐತಲ್ಲ ಇದು. ಮೊನ್ನೆ ಯಾರ ಕೇಳಿದ್ರು, ಯಾರು ಚಿಂತನ, ನಿಮ್ಮ ಮಮ್ಮಿ ಹೆಸರಕ್ಷಣ ಅಂತಲ್ಲ, ಯಾರ್ಯಾರ ಹೆಸರು ಅಂತ. ಅದಕ್ಕೆ ಚಿಂತೆ ಹೇಳ್ತಾಳ. ಹಾಂ, ಎ ಅಂದ್ರೆ ಅಂಕಮಳಿ ಚನ್ನಬಸಜ್ಜ, ಎಸ್ ಅಂದ್ರೆ ಶಿಲ್ಪ, ಸಿ ಅಂದ್ರೆ ಚಿಂತನ ಅಂತ.
ಹೆಂಗೆ ತಗೊಳ್ಳು. ಎ ಅಂದರೆ ಅಂಕಮಳ್ಳಿ ಅಂತೆ, ಸಿ ಅಂದರೆ ಚಿಂತನೆ ಅಂತೆ.
ಇಲ್ಲ.
ಇಲ್ಲ ತಗೊಳ್ರಿ ಕಳ್ಳಿ. ಎಲ್ಲಿ ಈ ಕಡೆ ಬಾರಮ್ಮ. ಹಳೆ ಡ್ರೆಸ್ ಹಾಕೊಂಡಿ, ಹಳೆ ಡ್ರೆಸ್ ಹಾಕೊಂಡಿ, ಹೊಸ ಡ್ರೆಸ್ ಹಾಕೊಂಡ್ ಬರಲ್ಲ
ಇಲ್ಲ ಇಲ್ಲ, ಅದು ಯೂಸ್ ಮಾಡೋದು.
ಯಾಕ?
ಅದು ಐತಲ್ಲ ಇಲ್ಲಿಗೆ ಅಷ್ಟ.
ಹೊಲ್ದಲ್ಲ, ಅದಕ್ಕೆ ಯೂಸ್ ಮಾಡಲ್ಲ.
ಅದು
ಹೊಲ್ದಲ್ಲ, ಅದಕ್ಕೆ ಯೂಸ್ ಮಾಡಲ್ಲ.
ಹಾಂ, ಯೂಸ್ ಮಾಡಂಗಿಲ್ಲ
ಅದ ಇಲ್ಲಿಗೆ ಐತಲ್ಲ, ಅದು ಜನವರಿ 24ಕ್ಕೆ ಹಾಕೈತಿ.
ಒಗಿಲಕ್ ಬರ ಯೂಸ್ ಮಾಡ್ತಾಳ ಅದನ್ನ.
ಬೆಲ್ಟಿಂದ.
ಹ್ಞೂ, ಅದಕ್ಕೆ ಅದು ಇನ್ನೊಂದು ಐತಲ್ಲ, ಅದು ಇವಾಗ ಯೂಸ್ ಮಾಡಲ್ಲ.
ಹಾಂ ಹಾಂ,
ಪಲ್ಯ ಒಂದು ನಿಮಿಷ ವಿಜಿಲ್ ಬರ್ತೈತಿ.
ಅದು ಹಬ್ಬ ಯೂಸ್ ಮಾಡ.
ಅಲ್ಲಿ ಒಂದು ಯೂಸ್ ಮಾಡ್ಬೇಕಿಲ್ಲ ಒಂದು ಯಾವ್ದಾದ್ರು ಜನವರಿ 26ಕ್ಕ.
ಜನವರಿ 25.
ಇದೇನು ನೋಡಿದ್ರೆ ಒಂಥರ ಚಿಕನ್ ರೀತಿ ಕಾಣ್ತತಿ. ಬದ್ನಿಕಾಯಿ ಪಲ್ಯ ಅಲ್ಲ ಇದು, ಚಿಕನ್ ಚಿಕನ್
ಚಿಕನ್ ಕರಿ.
ಊಟ ಮಾಡೋ ಟೈಮಲ್ಲಿ ನೆನ್ಸ್ಕೊಳೋದು ಹೆಂಗೈತಿ.
ಸ್ನೇಹಿತರೆ, ಇದು ಸ್ಕೂಲ್ ಡ್ರೆಸ್, ಸ್ಕೂಲ್ ಯೂನಿಫಾರ್ಮ್ ನೋಡಿದ್ರೆ ನನಗೂ ಸ್ಕೂಲ್ಗೆ ಹೋಗ್ಬೇಕಂತ ಆಸೆ ಆಗ್ತಿದೆ. ನೋಡ್ತಾ ಇರ್ಬೋದು ನನ್ ಮಗಳ ಯೂನಿಫಾರ್ಮು ನಿನ್ನೆ ಸ್ಕೂಲ್ಗೆ ಹತ್ಕಂತ ಹೋಗ್ಯಾಳ ಪಾಪ. ಏನ್ ಮಾಡೋದು ಅಂದ್ರೆ ಒಂದೇ ಜೊತೆ ಇದ್ದಿದ್ದು, ಹೊಲಿಬೇಕು ಹೊಲಿಬೇಕಂತ ಇದ್ದೆ, ಆದ್ರೂ ಹೊಲಿಯೋದು ಆಗಿದ್ದಿಲ್ಲ. ಇವತ್ತು ಕೋಪ ಬಂದು ಎರಡು ಯೂನಿಫಾರ್ಮ್ ಸ್ಟಿಚಿಂಗ್ ಮಾಡಿದೀನಿ. ಇದು ಒಂದು, ಮತ್ತೆ ಜಸ್ಟ್ ಬೆಲ್ಟ್ ಹಚ್ಚಿ ಸ್ಕರ್ಟ್ ಎಲ್ಲ ಹಾಕಿಲ್ಲ, ಜಸ್ಟ್ ಈ ರೀತಿ ಬೆಲ್ಟ್ ಕೊಟ್ಬಿಟ್ಟು ಎರಡು ಯೂನಿಫಾರ್ಮ್ ನ ಹೊಲ್ದಿದೀನಿ ಸ್ನೇಹಿತರೆ. ಆದ್ರೂನು ಹಾಕೊಂಡ್ ಹೋಗ್ಲಿಲ್ಲ. ಏನ್ ಮಾಡ್ಬೇಕು, ನನ್ ಮಗಳು ಹಾಕೊಂಡ್ ಹೋಗ್ಲಿಲ್ಲ. ನೆಕ್ಸ್ಟ್ ಜನವರಿ 26ಕ್ಕೆ ಅವಾಗ ಹಾಕೊಂಡ್ ಹೋಗ್ತೀನಿ ಅಂತ ಹೇಳಿದೆ. ಹೊಸ ಡ್ರೆಸ್ ಆಲ್ರೆಡಿ ಒಂದೈತಿ, ಸದ್ಯಕ್ಕೆ ಒಂದೇ ಇದೆ ಯೂಸ್ ಮಾಡೋದಕ್ಕೆ. ಎರಡಾದ್ರೆ ಸ್ವಲ್ಪ ಚೆನ್ನಾಗ್ ಆಗುತ್ತೆ ಅಂತಂದ್ಬಿಟ್ಟು ಅವಳದು. ಹಾಗಾಗಿ ಒಂದಿನ ಬಟ್ಟೆ ವಾಶ್ ಮಾಡ್ತೀವಿ, ಒಂದಿನ ಬಟ್ಟೆ ವಾಶ್ ಮಾಡಲ್ಲ. ಹಂಗಾಗಿ ಎರಡು ಇರ್ಲೇಬೇಕು ಮಕ್ಕಳಿಗೆ. ಹಾಗಾಗಿ ಇವಾಗ ಸ್ಟಿಚ್ ಮಾಡಿದೀನಿ ಎರಡು ಬ್ಲೌಸ್ಗಳಿದ್ದಾವೆ. ಮೊನ್ನೆ ಬ್ಲೌಸ್ ಅರ್ಧಂಬರ್ಧ ಮಾಡಿ ಬಿಸಾಕಿದೀನಿ, ನಂಗೆ ಕಂಪ್ಲೀಟ್ ಆಗಿ ಮಾಡಕ್ಕೆ ಆಗ್ಲಿಲ್ಲ ಸ್ನೇಹಿತರೆ. ಇವತ್ತು ಕಂಪ್ಲೀಟ್ ಆಗಿ ಮಾಡಿ ಬ್ಲೌಸ್ಗಳನ್ನ ಹೊಲಿಬೇಕಾಗಿದೆ. ನೋಡಿದ್ರಲ್ವಾ, ನಾವೊಂದು ಬೆಳಗಿನ ಒಂದು ದಿನಚರಿ ಎಲ್ಲ ಇರುತ್ತೆ. ಮತ್ತೆ
ಅರ್ಧ ಆಗಿತ್ತು ಬ್ಲೌಸ್ ಅಂದಲ್ವಾ ಸ್ನೇಹಿತರೆ, ಅದನ್ನು ಸ್ವಲ್ಪ ಕಂಪ್ಲೀಟಾಗಿ ಮಾಡಿಬಿಟ್ಟು ಮುಗಿಸಿದೆ. ಯಾಕಂತಂದರೆ ಇವು ಒಂದು ದಿನ ಕುತ್ಕೊಂಡು ಸುಮಾರು ಬ್ಲೌಸ್ ಹೊಲಿಬೋದು, ಮತ್ತು ಅರ್ಧಂಬರ್ಧ ಮಾಡಿಬಿಟ್ರಂಥ ಬ್ಲೌಸ್ಗಳು ಸ್ಟಿಚ್ ಮಾಡಬೇಕಂದ್ರೆ ಸ್ವಲ್ಪ ಬೇಜಾರಾಗುತ್ತೆ. ಹಂಗಾಗಿ ಆದರೂ ನಾನೇ ಅರ್ಧ ಮಾಡಿರೋಂಥ ಬ್ಲೌಸ್ಗಳನ್ನ ಮತ್ತೆ ಕಂಪ್ಲೀಟಾಗಿ ಸ್ಟಿಚ್ ಮಾಡಿದೆ. ನೋಡ್ತಿರ್ಬೋದು, ಲೆಂತ್ ಸ್ಲೀವ್ ಇಟ್ಬಿಟ್ಟು ಬಪ್ ಸ್ಲೀವ್ಸನ್ನು ಕೊಟ್ಬಿಟ್ಟು ನೆರಿಗೆ ಇಟ್ಬಿಟ್ಟು ಈ ರೀತಿ ಬ್ಲೌಸನ್ನು ರೆಡಿ ಮಾಡ್ಕೊಂಡಿದ್ದೀನಿ ಸ್ನೇಹಿತರೆ.
ಸಕ್ಕರೆ ಆರತಿ ಮಾಡೋಣ ಅಂತ ಟ್ರೈ ಮಾಡ್ತಂತ ಹೇಳಿದ್ನಲ್ವ, ಇಲ್ಲಿ ನೋಡ್ತಾ ಇರ್ಬೋದು ಸಕ್ಕರೆ ಆರತಿ ಯಾವ ರೀತಿ ಬಂದಿದೆ ಅಂತ ಅಂದ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ, ತುಂಬ ಇಷ್ಟ ಆಯಿತು. ನಾನು ಮಾಡಿರೋದು ಸಕ್ಕರೆ ಆರತಿ ಅಂತಂದರೆ ತುಂಬ ಹೆಮ್ಮೆಯಿಂದ ಹೇಳ್ಕೊತೀನಿ ಸ್ನೇಹಿತರೆ. ಯಾಕಂದರೆ ಫಸ್ಟ್ ಟೈಮ್ ಮಾಡಿದಾಗ ಅದು ಪರ್ಫೆಕ್ಟಾಗಿ ಬಂತು ಅಂದರೆ ಯಾರಿಗೆ ಎಲ್ಲ ಖುಷಿ ಇರಲ್ಲ ಹೇಳಿ, ಖಂಡಿತವಾಗ್ಲೂ ತುಂಬ ಖುಷಿ ಆಗುತ್ತೆ. ಇದರ ವೀಡಿಯೋ ಇದ್ರ ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ ಲಿಂಕು, ಹೋಗಿ ಚೆಕ್ ಮಾಡ್ಕೊಳ್ಳೋದು ಯಾವ ರೀತಿ ಮಾಡಿದ್ದೀನಿ ಅಂತ. ತುಂಬ ಸುಲಭವಾಗಿ ಮಾಡಿದ್ದೀನಿ, ಆದರೆ ಮಾಡೋ ತನಕ ಸ್ವಲ್ಪ ಭಯ ಇತ್ತು, ಮಾಡಿದಾದ್ಮೇಲೆ ಇದಿಷ್ಟೇನಾ ಅಂತ ಅನ್ನಿಸ್ತು ಸ್ನೇಹಿತರೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಅಂತ ಹೇಳ್ತೀನಿ.
ಸ್ನೇಹಿತರೆ, ನೋಡ್ತಿರ್ಬೋದು ಸಕ್ಕರೆ ಆರತಿ ನಾನು ಫಸ್ಟ್ ಟೈಮ್ ಮಾಡಿರೋದು. ಯಾವ ರೀತಿ ಬಂದಿದೆ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ನನಗಂತೂ ತುಂಬ ಖುಷಿ ಆಗ್ತಿದೆ. ಯಾಕಂತಂದರೆ ಯಾವತ್ತೂ ಮಾಡಲಿಲ್ಲ, ನಾನು ಫಸ್ಟ್ ಟೈಮ್ ಮಾಡಿರೋಂಥ ರೆಸಿಪಿ ಈ ಸಕ್ಕರೆ ಗೊಂಬೆ ಆರತಿನ. ಇನ್ನೇನು ಸಂಕ್ರಮಣ ಬಂತಲ್ವಾ, ಮನೇಲೇ ಮಾಡಿದ್ರೆ ನೋಡೋಣ, ಟ್ರೈ ಮಾಡೋಣ ಯಾವ ರೀತಿ ಬರುತ್ತೆ ಅಂತ ಟ್ರೈ ಮಾಡಿದ್ದೀನಿ. ತುಂಬ ಚೆನ್ನಾಗಿ ಬಂದಿದೆ. ಗೊಂಬೆಗಳು ಆಗಿರ್ಬೋದು, ಆರತಿ ಮತ್ತು ಒಂದು ಪಾಕ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ, ತುಂಬ ಸಖತ್ತಾಗಿ ಬಂದಿದೆ ಸ್ನೇಹಿತರೆ. ಇದ್ರದ್ದು ವಿಡಿಯೋ ಹಾಕಿರ್ತೀನಿ ನೋಡಿ. ಸುಮ್ಮನೆ ಇರಲಿ ಅಂತ ವಿಡಿಯೋ ಮಾಡ್ಕೊಂಡಿದ್ದೆ, ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡ್ಬಿಟ್ಟು ತುಂಬ ಚೆನ್ನಾಗಿ ಬಂದಿದೆ. ಯಾಕಂತಂದರೆ ಫಸ್ಟ್ ಟೈಮ್ ಮಾಡಿದರೂ ಕೂಡ ಎಷ್ಟು ಚೆನ್ನಾಗಿ ಬರುತ್ತೆ ಅಂತ ಅಂದ್ಕೊಂಡಿರಲಿಲ್ಲ ನಾನು. ಗೊಂಬೆಗಳು ತುಂಬ ನೀಟಾಗಿ ಬಂದಿದೆ. ಸಕ್ಕರೆ ಆರತಿ ಮಾತ್ರ ತಗೊಳ್ಳೋದ್ರಲ್ಲಿ ತುಂಬ ಪರ್ಫೆಕ್ಟಾಗಿ ಇತ್ತು ಅಂತಂದರೆ ಗೊಂಬೆಗಳು ಇದೇ ರೀತಿ ಬರುತ್ತೆ. ನೀವು ಒಂದ್ಸರಿ ನೋಡ್ಬೋದು ಯಾವ ರೀತಿ ಬಂದಿದೆ ಅಂತ. ತುಂಬ ಚೆನ್ನಾಗಿ ಬಂದಿದೆ. ನಿಮಗೆ ಯಾರಿಗೆಲ್ಲ ಇಷ್ಟ ಈ ರೀತಿ ಮಾಡಬೇಕು ಮನೆಯಲ್ಲೇ, ನಾವು ಮನೆಯಲ್ಲೇ ಮಾಡ್ಬೋದು ಅಂತ ಅನ್ನೋದಾದರೆ ವಿಡಿಯೋ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಹೋಗಿ ಚೆಕ್ ಮಾಡ್ಕೊಳ್ಳಿ. ಆರಾಮಾಗಿ ಮನೆಯಲ್ಲೇ ಮಾಡಬಹುದು. ಸಂಕ್ರಾಂತಿ ಆಗಿರ್ಬೋದು, ಮತ್ತು ಗೌರಿ ಹಬ್ಬಕ್ಕಾಗಿರ್ಬೋದು, ಒಂದು ಎರಡು <clears throat> ವರ್ಷದಲ್ಲಿ ಎರಡು ಸರಿ ಯೂಸ್ ಆಗುತ್ತೆ ಸ್ನೇಹಿತರೆ ಈ ರೆಸಿಪಿ. ಕಲ್ತ್ರೆ ಏನೂ ಹಾಳಾಗಲ್ಲ, ಕಲ್ತ್ರೆ ನಮಗೆ ಯೂಸ್ ಇದ್ದೇ ಇರುತ್ತೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ತಿರ್ಬೋದು ಎಷ್ಟು ವೈಟಾಗಿ ಬಂದಿದೆ ಸಕ್ಕರೆ ಆರತಿ ಅಂತ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ, ಖಂಡಿತವಾಗ್ಲೂ ತುಂಬ ಈಸಿಯಾಗಿದೆ ಸ್ನೇಹಿತರೆ. ಕಲ್ತ್ರೆ ಯಾವುದು ಕಷ್ಟ ಅಲ್ಲ, ಕಲಿಯೋ ಮಟನೂ ಸ್ವಲ್ಪ ಕಷ್ಟ ಅನ್ನಿಸ್ಬೋದು ಅಷ್ಟೇ. ನನಗಂತೂ ತುಂಬ ಸಖತ್ತಾಗಿದೆ, ಯಾಕಂದರೆ ನಾನು ಮಾಡಿದ್ದೆ ರೆಸಿಪಿ ಅಂತಲೂ ತುಂಬ ಖುಷಿ ಆಗ್ತಿದೆ. ನಾನು ಮಾಡಿರೋಂಥ ರೆಸಿಪಿ ಅಂತ ಪದೇ ಪದೇ ನೋಡ್ತಾ ಇರ್ತೀನಿ, ನನಗಂತೂ ತುಂಬ ಇಷ್ಟ ಆಯಿತು. ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ, ಯಾಕಂದರೆ ಫಸ್ಟ್ ಟೈಮ್ ಟ್ರೈ ಮಾಡಿರ್ತೀವಲ್ವ, ಮಾಡಿದಾಗ ತುಂಬ ಪರ್ಫೆಕ್ಟಾಗಿ ಬಂತು ಅಂತಂದರೆ ತುಂಬ ಖುಷಿ ಆಗುತ್ತೆ. ನೋಡ್ತಾ ಇರ್ಬೋದು. ಓಕೆ ಸ್ನೇಹಿತರೆ, ನೀವು ಕೂಡ ಒಂದ್ಸರಿ ಟ್ರೈ ಮಾಡಿ ನೋಡಿ ಅಂತ ಹೇಳ್ತೀನಿ.